ಎಲ್ಲ ಆತ್ಮಬಂಧುಗಳಿಗೆ ನಮಸ್ಕಾರಗಳು. ಡಿಯರ್ ಮಾಸ್ಟರ್ಸ್, ಗ್ರೌಂಡಿಂಗ್ ಅಂತ ನೀವೆಲ್ಲರೂ ಕೇಳೇ ಇರ್ತೀರ. ತುಂಬ ಸುಲಭವಾಗಿ ಗ್ರೌಂಡಿಂಗ್ ಆಗಬೇಕು ಅಂತಂದರೆ ಪುಟ್ಟ ಮಕ್ಕಳ ಜೊತೆ ಆಟವನ್ನು ಆಡ್ತಾ ನಗ್ತಾ ಇರ್ರಿ. ಯಾಕೆ ಅಂದರೆ ಪುಟ್ಟ ಮಕ್ಕಳು ನಿಷ್ಕಲ್ಮಶವಾಗಿ ಕಾರಣ ಇಲ್ದಲೇ ಅವರು ನಮ್ಮ ಮನಸ್ಫೂರ್ತಿಯಾಗಿ ನಗ್ತಾ ಇರ್ತಾರೆ ಅಲ್ವಾ? ಅವ್ರು ಏನೂ ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ. ಅವ್ರನ್ನ ಎತ್ಕೊಂಡ್ರೆ ಸಾಕು, ಪುಟ್ಟ ಮಕ್ಕಳು ನಮ್ಮ ತೋಳಲಿದ್ದರೆ ನಮಗೆಷ್ಟು ಆನಂದ, ಅಗಾಧವಾದ ಆನಂದ, ಸಂತೋಷ ಅನ್ನೋದಾಗ್ತಾ ಇರುತ್ತೆ ಅಲ್ವಾ? ಅದನ್ನು ನಾವು ಅನುಭವಿಸಿದ್ದೀವಿ. ಪುಟ್ಟ ಮಕ್ಕಳನ್ನ ಎತ್ಕೊಂಡ್ರೆ ನಮ್ಮ ಮನಸ್ಸು ಅಷ್ಟೇ ನಿರಾಳ ಆದಂಗೆ ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ನೀವೇನು ಮಾಡ್ಬೋದು ಅಂದರೆ, ನಿಮ್ಮ ಮನೇಲಿ ಏನಾದರೂ ಪೆಟ್ ಅನಿಮಲ್ಸ್ ಇದ್ದರೆ ಅದ್ರ ಜೊತೆ ಆಟವನ್ನು ಆಡ್ತಾ ಅದನ್ನು ಮೃದುವಾಗಿ ಸ್ಪರ್ಶಿಸಿ. ಆಗ ನಿಮಗೆ ಬೇರೆಲ್ಲ ಭಾವನೆಗಳೆಲ್ಲ ಹೊರಟೋಗ್ಬಿಟ್ಟು ನೀವು ಭೂಮಿಗೆ ಹತ್ತಿರ ಆಗ್ತೀರಾ, ಗ್ರೌಂಡಿಂಗ್ ಆಗ್ತೀರಾ. ಮತ್ತು ಗ್ರೌಂಡಿಂಗ್ ಆಗೋದಕ್ಕೆ ಇನ್ನೇನು ಮಾಡ್ಬೋದಪ್ಪ ಅಂದರೆ, ನೀವು ಮನೆಯಿಂದ ಹೊರಗಡೆ ಹೋದಾಗ ಅಲ್ಲೆಲ್ಲಾದರೂ ಮರ ಕಂಡಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಮರನೇ ಆಗಿರ್ಬೋದು ಅಥವಾ ಹೊರಗಡೆ ಇರುವ ಮರನೇ ಆಗಿರ್ಬೋದು, ಅದನ್ನು ಅಪ್ಕೊಳ್ಳಿ. ಮೂರಿಂದ ಐದು ನಿಮಿಷ ಅದನ್ನು ತಬ್ಕೊಂಡು ನಿಂತ್ಕೊಳ್ಳಿ. ಆಗ ನಿಮಗೆ ತುಂಬ ಒಳ್ಳೆಯ ಗ್ರೌಂಡಿಂಗ್ ಅನ್ನೋದು ಆಗುತ್ತೆ ಮಾಸ್ಟರ್ಸ್. ಅಥವಾ ನಿಮ್ಗೇನಾದರೂ ಅಲ್ಲಿ ಆ ರೀತಿ ನಿಂತ್ಕೊಳ್ಳೋದಕ್ಕೆ ಮುಜುಗರ ಅಂತ ಅನ್ಸಿದ್ರೆ, ಯಾರಾದರೂ ಏನಾದರೂ ಅಂದ್ಕೊಳ್ತಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದರೆ, ಆ ಮರವನ್ನು ನೀವು ಒರಗಿಕೊಂಡು, ನಿಮ್ಮ ಬೆನ್ನು ಸ್ಟ್ರೈಟ್ ಇರಬೇಕು, ಬೆನ್ನು ಮೂಳೆ, ಆ ರೀತಿ ಆ ಮರವನ್ನು ಒರಗಿಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಳ್ಬೋದು. ಆಗ ನಿಮಗೆ ಚೆನ್ನಾಗಿ ಗ್ರೌಂಡಿಂಗ್ ಅನ್ನೋದು ಆಗುತ್ತೆ. ಇಲ್ಲ, ಇವೆಲ್ಲವನ್ನು ಕೂಡ ನೀವು ಮಾಡ್ತಾ ಇರಬೇಕಾದ್ರೆ ನಿಮ್ಮ ಮನಸ್ಸು ಪಾಸಿಟಿವ್ ಆಗಿ ತಿಳಿಯಾಗಿರಬೇಕು, ನಿರ್ಮಲವಾಗಿರಬೇಕು. ಇವೆಲ್ಲ ಮಾಡ್ತಾ ಮಾಡ್ತಾ ದುಃಖವನ್ನು ಪಟ್ಕೊಳ್ತಾ ಮಾಡಬಾರ್ದು, ಯಾರನ್ನ ಕೂಡ ಬೈಕೋಬಾರ್ದು, ಅದು ಆವಾಗ ವರ್ಕ್ ಆಗೋದಿಲ್ಲ. ನಿಮ್ಮ ಸೆಲ್ಫ್ ಹೇಟ್ರೆಡ್ ಕೂಡ ನೀವು ಮಾಡ್ಕೋಬಾರ್ದು, ಅಂದರೆ ನಿಮ್ಮನ್ನು ನೀವು ಕೂಡ ಬೈಕೊಳ್ಬಾರ್ದು. ಆ ರೀತಿ ಮಾಡ್ತಾ ಇದ್ರೆ ಗ್ರೌಂಡಿಂಗ್ ಅನ್ನೋದು ಆಗುತ್ತೆ. ಇನ್ನೊಂದೇನು ಅಂತ ನಾವು ಹೇಳ್ಬೋದು ಅಂದರೆ, ನೀವು ಬರಿಗಾಲಲ್ಲಿ ಹುಲ್ಲಿನ ಮೇಲೆ ಅಥವಾ ಮಣ್ಣಿನ ಮೇಲೆ ಪ್ರತಿನಿತ್ಯ ನಡೀತಾ ಇರಬೇಕು. ಸ್ಲಿಪ್ಪರ್ ಹಾಕ್ಕೊಳ್ಬಾರ್ದು, ಬರಿಗಾಲಲ್ಲಿ ನೀವು ನಡೀತಾ ಬರಬೇಕು. ಆಗ ಕೂಡ ಚೆನ್ನಾಗಿ ಗ್ರೌಂಡಿಂಗ್ ಅನ್ನೋದಾಗತ್ತೆ. ಹಿಂದಿನ ಕಾಲದವರೆಲ್ಲ ಹೆಚ್ಚಾಗಿ ಮಣ್ಣಿನ ಮೇಲೆ ನಡೀತಾ ಇದ್ರು, ಹೊಲದಲ್ಲಿ ಕೆಲಸಗಳನ್ನ ಮಾಡ್ತಾಯಿದ್ರು. ಈಗ ಈಗಲೂ ಕೂಡ ರೈತರ ಮನೆಗಳಲ್ಲಿ ಅವರೆಲ್ಲ ಹೆಚ್ಚಾಗಿ ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಅವ್ರು ಯಾವಾಗಲೂ ಡೌನ್ ಟು ಅರ್ತ್ ಇದ್ದೇ ಇರ್ತಾರೆ, ಗ್ರೌಂಡಿಂಗ್ ಆಗಿ ಇದ್ದೇ ಇರ್ತಾರೆ. ಇನ್ನೊಂದು ಏನು ಹೇಳ್ಬೋದು ಅಂದರೆ, ಮಡಿಕೆ ನೀರನ್ನ ನೀವು ಕುಡಿದಾಗ ಗ್ರೌಂಡಿಂಗ್ ಅನ್ನೋದು ಚೆನ್ನಾಗಾಗುತ್ತೆ. ಮಡಿಕೆನಲ್ಲಿ ನೀವು ಕಾಫಿ, ಟೀ ಅಥವಾ ನೀರನ್ನು ಕುಡಿತಾ ಇರಬೇಕು, ಆವಾಗ ನಿಮಗೆ ಗ್ರೌಂಡಿಂಗ್ ಅನ್ನೋದು ಚೆನ್ನಾಗಾಗುತ್ತೆ. ಮತ್ತು ತಾಮ್ರದ ಲೋಟ ಅಥವಾ ತಾಮ್ರದ ತಂಬಿಗೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ಕೂಡ ನೀವು ನೀರು ಕುಡಿದಾಗ ಚೆನ್ನಾಗಿ ಗ್ರೌಂಡಿಂಗ್ ಅನ್ನೋದು ಆಗ್ತಾ ಇರುತ್ತೆ. ನೀವು ಕಾಲನ್ನು ರೆಸ್ಟ್ ಮಾಡೋದಕ್ಕೋಸ್ಕರ ಕಾಲಿನ ಕೆಳಗೆ ಇಟ್ಟಿಗೆಯನ್ನು ಇಟ್ಕೊಂಡ್ರೆ ಕೂಡ, ಆ ಮಣ್ಣಿನ ಇಟ್ಟಿಗೆ, ಬ್ರಿಕ್ಸ್ ಅಂತ ಹೇಳ್ತಾರಲ್ಲ, ಅದರಿಂದ ಕೂಡ ನಿಮಗೆ ಗ್ರೌಂಡಿಂಗ್ ಅನ್ನೋದು ಚೆನ್ನಾಗಿ ಆಗ್ತಾ ಬರುತ್ತೆ. ಯಾಕೆ ಅಂತಂದರೆ ಇವೆಲ್ಲ ವಸ್ತುಗಳು ಕೂಡ ಭೂಮಿಗೆ ಸಂಬಂಧಪಟ್ಟಿರುವಂಥದ್ದು.
ಪ್ಲಾಸ್ಟಿಕ್ ಮೇಲೆ ಕೂತಾಗ ಗ್ರೌಂಡಿಂಗ್ ಅನ್ನೋದು ಆಗೋದಿಲ್ಲ. ಯಾವುದಾದ್ರೂ ನೀವು ಮರದ ಮೇಜು ಅಥವಾ ಕುರ್ಚಿಯನ್ನು ಮುಟ್ಟಿದಾಗ, ಕೈಕಾಲನ್ನು ಅದರಲ್ಲಿ ಇಟ್ಟಾಗ ಗ್ರೌಂಡಿಂಗ್ ಅನ್ನೋದು ಚೆನ್ನಾಗಿ ಆಗ್ತಾ ಬರುತ್ತೆ ಮಾಸ್ಟರ್ಸ್. ಗ್ರೌಂಡಿಂಗ್ ಆಗಬೇಕಾಗಿರೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ಗ್ರೌಂಡಿಂಗ್ ಆಗಲಿಲ್ಲ ಅಂದರೆ ನಮ್ಮ ಶಕ್ತಿಗಳು ನಮ್ಮ ಹಿಡಿತಕ್ಕೆ ಸಿಗೋದಿಲ್ಲ. ನಮ್ಮ ದೇಹದಲ್ಲಿರುವಂತಹ ಚಕ್ರಗಳು ನಾರ್ಮಲ್ ಆಗಿ ಬ್ಲಾಕ್ ಆಗಿಬಿಡ್ತವೆ ನಾವು ಗ್ರೌಂಡಿಂಗ್ ಮಾಡಿಕೊಳ್ಳಿಲ್ಲ ಅಂದರೆ. ಕೆಲವೊಮ್ಮೆ ಗ್ರೌಂಡಿಂಗ್ ಇಲ್ಲ ಅಂತಂದರೆ ಅತೀವವಾದ ದುಃಖ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಯಾವುದೇ ವಿಷಯದಲ್ಲಿ ಆಸಕ್ತಿ ಅನ್ನೋದು ಕೂಡ ಇರೋದಿಲ್ಲ. ಇದ್ದಕ್ಕಿದ್ದಂತೆ ತುಂಬ ದುಃಖ ಆಗೋದು, ಕಣ್ಣಲ್ಲಿ ನೀರು ಬರೋದು ಆಗ್ತಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಹರಿಯುವ ನೀರು ಅಥವಾ ಯಾವುದಾದ್ರೂ ಸಮುದ್ರ ತೀರ ಹತ್ರ ಹೋಗ್ಬಿಟ್ಟು ನಾವು ಕಾಲನ್ನು ಇಟ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಓಡಾಡಿದಾಗ, ಅಲ್ಲಿ ನಿಂತಾಗ ಕೂಡ ನಮಗೆ ಗ್ರೌಂಡಿಂಗ್ ಅನ್ನೋದು ಚೆನ್ನಾಗಿ ಆಗುತ್ತೆ. ಒಂದು ವೇಳೆ ಸಮುದ್ರದ ಹತ್ರ ಹೋಗೋಕ್ಕಾಗ್ತಾ ಇಲ್ಲ, ಯಾವುದೇ ನದಿ ತೀರ ಹತ್ರ ಕೂಡ ಹೋಗೋಕ್ಕಾಗ್ತಿಲ್ಲ ಅಂದಾಗ ಟ್ಯಾಪ್, ಮನೆಯಲ್ಲಿರುವ ಟ್ಯಾಪ್ ಇದೆಯಲ್ಲ ನಲ್ಲಿ ನೀರು, ಅದನ್ನೇ ಓಪನ್ ಮಾಡಿ ಅದರ ಕೆಳಗಡೆ ನೀವು ನಿಮ್ಮ ಎರಡು ಕೈಗಳನ್ನು ಇಟ್ಕೊಂಡ್ರೆ ಅಥವಾ ನಿಮ್ಮ ಎರಡು ಕಾಲುಗಳನ್ನು ಇಟ್ಕೊಂಡ್ರೆ ಖಂಡಿತವಾಗಿ ಗ್ರೌಂಡಿಂಗ್ ಅನ್ನೋದು ಚೆನ್ನಾಗಾಗತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನೀವು ನಿಮ್ಮ ಆರ ಅಂದರೆ ಪ್ರಭಾವಳಿಯನ್ನು ನೀವು ಶುದ್ಧ ಮಾಡ್ಕೊಳ್ತಾ ಇರಬೇಕು ಪ್ರತಿನಿತ್ಯ. ಇದು ಸಾಧ್ಯವಾಗೋದು ನೀವು ಸ್ನಾನ ಮಾಡುವ ನೀರಿನ ಕೊಳಗದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಆನಂತರ ನೀವು ಸ್ನಾನವನ್ನು ಮಾಡ್ತಾ ಬಂದರೆ, ಮತ್ತು ಪಿರಮಿಡ್ನ ಕೂಡ ನೀವು ಆ ನೀರಿನಲ್ಲಿ ಇಟ್ಟು ಆ ನೀರು ಚಾರ್ಜ್ ಆಗುತ್ತೆ. ಆವಾಗ ಆ ನೀರಲ್ಲಿ ನೀವು ಸ್ನಾನ ಮಾಡ್ತಾ ಬಂದರೆ ತುಂಬ ಒಳ್ಳೆಯದು. ನಿಮ್ಮ ಆರಾ ಕ್ಲೆನ್ಸ್ ಆಗುತ್ತೆ, ಜೊತೆಗೆ ನೀವು ಎಲ್ಲ ವಿಷಯಗಳನ್ನು ತಗೊಳ್ಳೋದಕ್ಕೆ ಆಗುತ್ತೆ. ಆರಾ ಕ್ಲೆನ್ಸ್ ಆಗಿಬಿಟ್ರೆ ನೀವೆಲ್ಲ ರೀತಿಯಿಂದಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ವರ್ಕನ್ನು ಮಾಡ್ಬೋದು.
ಸೊ ಗ್ರೌಂಡಿಂಗ್ ಅನ್ನೋದು ಒಮ್ಮೆ ಆಯಿತು ಅಂತಂದರೆ ನಿಮ್ಮ ಕಂಪನ ಅಂದರೆ ಎನರ್ಜಿ ವೈಬ್ರೇಷನ್ಸ್ ಅನ್ನೋದು ಉಚ್ಚ ಸ್ಥಾಯಿಯಲ್ಲಿರುತ್ತೆ, ಹೈ ಆಗಿರುತ್ತೆ. ಆಗ ನೀವು ಏನೇ ಕೆಲಸ ಮಾಡಿದ್ರೂ ಒಳ್ಳೆ ಫಲವನ್ನು ಕೊಡ್ತಾ ಇರುತ್ತೆ. ಸುಗಮವಾಗಿ ಸುಲಲಿತವಾಗಿ ಎಲ್ಲ ಕೆಲಸಗಳು ಕೂಡ ನೆರವೇರ್ತಾ ಇರುತ್ತೆ ಮಾಸ್ಟರ್ಸ್. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much for watching. ಮುಂದಿನ ಎಪಿಸೋಡ್ನಲ್ಲಿ ಮತ್ತಷ್ಟು ಹೊಸ ಹೊಸ ಇನ್ಫಾರ್ಮೇಷನ್ಗಳೊಂದಿಗೆ, ಯೂಸ್ಫುಲ್ ಇನ್ಫಾರ್ಮೇಷನ್ಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.